Hi friend, Shalini channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಫ್ರೆಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಬೆಲ್ ಐಕನ್ ಒತ್ತು ಮರಿಬೇಡಿ. ಬನ್ನಿ ಫ್ರೆಂಡ್, ರವಾ ನಮ್ಕೀನ್ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತೀನಿ. ಸಾಲ್ಟಿಯಾಗಿ ಮಾಡೋದು ತುಂಬ ಟೇಸ್ಟ್ ಕೊಡ್ತದೆ, ಕ್ರಿಸ್ಪಿಯಾಗಿ ಈಸಿಯಾಗಿ ಬರ್ತದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದಂತ ಕ್ರಿಸ್ಪಿಯಾಗಿ ಸ್ನ್ಯಾಕ್ಸ್. ನಾವಿದು ಒಂದು ಕಂಟೈನರ್ ಮಾಡಿ ಕಾಫಿ ಒಟ್ಟಿಗೆ, ಟೀ ಒಟ್ಟಿಗೆ ನಾವು ಮಧ್ಯಾಹ್ನ ಸಂಜೆಗೆ ಎಂಜಾಯ್ ಮಾಡ್ಬೋದು. ಯಾವ ಥರ ಮಾಡೋದು ಅಂತ ಈ ವಿಡಿಯೋದ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ಒಂದು ಬೌಲ್ ತಗೊಂಡಿದ್ದೀನಿ ನಾನು. ಇಲ್ಲಿ ಒಂದು ಕಪ್ಪಷ್ಟು ರವೆ ತಗೊಂಡಿದ್ದೀನಿ, ಬರೀಕ್ ರವೆ ತಗೊಂಡಿದ್ದೀನಿ ಒಂದು ಕಪ್ಪು. ನೋಡಿ, ವೆಜಿಮೆಂಟ್ನಲ್ಲಿ ಒಂದು ಕಪ್ ತಗೊಂಡಿದ್ದೀನಿ. ಈಗ ಇದಕ್ಕೆ ನಾನು ರುಚಿ ತಕ್ಕ ಉಪ್ಪು ಹಾಕೊಳ್ತಾ ಇದ್ದೀನಿ. ರುಚಿ ತಕ್ಕ ಉಪ್ಪು, ಅರ್ಧ ಸ್ಪೂನಷ್ಟು ವಾಮದ ಕಾಳು ಹಾಕೊಳ್ತಾ ಇದ್ದೀನಿ. ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕೊಳ್ತಾ ಇದ್ದೀನಿ. ಕಾಶ್ಮೀರ್ ಮೆತ್ತಿ ಒನ್ ಸ್ಪೂನ್ ಹಾಕೊಳ್ತಾ ಇದ್ದೀನಿ. ಈಗ ಇದನ್ನು ಹಾಕಿದ ನಂತರ ನಾವು ಇದು ಉಗ್ರು ಬೆಚ್ಚದಷ್ಟು ನೀರು ತಗೋ. ಈಗ ಇಲ್ಲಿ ನಾನು ಎರಡು ಸ್ಪೂನಷ್ಟು ತುಪ್ಪ ಹಾಕೊಳ್ತೀನಿ. ನೋಡಿ, ಇಲ್ಲಿ ಎರಡು ಸ್ಪೂನಷ್ಟು ನಾನು ಕಾ ಕಾಸಿಟ್ಕೊಂಡಿದ್ದೀನಿ ತುಪ್ಪ. ಈಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಸೂಜಿ ಮತ್ತು ತುಪ್ಪ. ಈಗ ನಾನಿಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಉಗ್ರು ಬೆಚ್ಚ ನೀರು ಹಾಕಿ ಕಲಿಸ್ಕೊಳ್ತೀನಿ. ಒಂದು ಚಪಾತಿ ಹಿಟ್ಟಿನ ಥರ ಡೋ ಆಗಬೇಕು. ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಉಗುರು ಬೆಚ್ಚ ನೀರು ತಗೊಂಡಿದ್ದೀನಿ ನಾನು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಚಪಾತಿ ಹಿಟ್ಟಿನ ಥರ ಬರಬೇಕು. ನೋಡಿ, ಒಂದೇ ಸಲ ನೀರು ಹಾಕ್ಲಿಕ್ಕೆ ಹೋಗಬೇಡಿ. ನೋಡಿ, ಒಂದೇ ಸಲ ನೀರು ಹಾಕೋದ್ರಿಂದ ಜಾಸ್ತಿ ಇದಕ್ಕೆ ನೀರು ಹಾಕ್ಬಾರ್ದು. ನೀರು ನೋಡಿ ಎಷ್ಟು ಮೆತ್ತಗಾಗಿ ಬಂದಿದೆ. ಈಗ ಒಂದು ಇದು ಒಂದು ಹತ್ತು ನಿಮಿಷ ನಾವು ರೆಸ್ಟ್ ಮಾಡ್ಲಿಕ್ಕೆ ಬಿಡಬೇಕಾಗ್ತದೆ. ಒಂದು ಹತ್ತು ನಿಮಿಷ ಇದನ್ನು ರೆಸ್ಟಿಗೆ ಬಿಡಬೇಕಾಗ್ತದೆ ಫ್ರೆಂಡ್ಸ್. ನೋಡಿ, ಹತ್ತು ನಿಮಿಷ ಆಗಿದೆ. ಯಾವ ಥರ ಸಾಫ್ಟಾಗಿ ಬಂದಿದಂಥ ಡೋ ನೋಡಿ. ಈಗ ನಾನಿಲ್ಲಿ ಒಂದು ಎರಡು ಸ್ಪೂನಷ್ಟು ಗೋಧಿ ಹಿಟ್ಟನ್ನು ಹಾಕೊಳ್ತಿದ್ದೀನಿ. ನೋಡಿ, ಜಾಸ್ತಿ ಅಲ್ಲ, ಒಂದು ಮೂರು ಸ್ಪೂನಷ್ಟು ನಾನು ಹಾಕ್ತಾಯಿದ್ದೀನಿ. ಬೇಕಾದರೆ ನಾವು ಸ್ವಲ್ಪ ನೀರು ಹಾಕೋಬೋದು ಕಲಸುವಾಗ. ನೋಡಿ, ಇದು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಎರಡು ಕೈಯಲ್ಲಿ ನಾದ್ಕೋಬೇಕು ಚೆನ್ನಾಗಿ. ಗೋ ಮೈ ಗೋಧಿ ಹಿಟ್ಟು ಹಾಕೋದ್ರೆ ಯಾಕೆ ಸ್ವಲ್ಪ ಅದು ನೀರು ಹೌಸಿದ್ರೆ ಹೋಗಲಿಕ್ಕೆ, ಯಾಕಂದ್ರೆ ನಿಮಗೆ ಗೊತ್ತಾಗ್ತದೆ ಎಷ್ಟು ರವಾಕ್ಕೆ ನೀರು ಹಾಕೊಂಡು ಕಲಿಸ್ಕೋಬೇಕಾಗ್ತದಂತ. ಈಗ ನೋಡಿ, ನಾನು ನಾಲ್ಕು ಭಾಗವನ್ನು ಮಾಡ್ಕೊಂಡಿದ್ದೀನಿ. ಒಂದು ಭಾಗ ತಗೊಂಡು ನೋಡಿ, ಈಗ ಇದನ್ನು ತಗೊಂಡು ನಾನೀಗ ಲಟ್ಸ್ಕೊಳ್ತೀನಿ. ಚಪಾತಿ ಥರ ತೆಳ್ಳಗಾಗಿ ಲಟ್ಸ್ಕೋಬೇಕು, ತೆಳ್ಳಗೆ ಲಟ್ಸ್ಕೋಬೇಕು, ಹಿಟ್ಟು ಗಿಟ್ಟು ಏನೂ ಹಾಕೋಬಾರ್ದು ಫ್ರೆಂಡ್ಸ್. ತೆಳ್ಳಗಾಗಿ ಲಟ್ಸ್ಕೊಂಡಿದ್ದೀನಿ ನೋಡಿ, ಎಷ್ಟು ತೆಳ್ಳಗೆ ಲಟ್ಸ್ಕೊಂಡಿದ್ದೆ ಅಂದರೆ. ಈಗ ಇಲ್ಲಿ ತುಪ್ಪ ಅಥವಾ ಎಣ್ಣೆ ಏನು ಕೂಡ ನೀವು ಹಾಕೋಬೋದು ನೋಡಿ, ಈ ಥರ. ಈಗ ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ ನಾನು ಇದ್ರ ಮೇಲೆ. ನೋಡಿ, ಕೈಯಲ್ಲೇ ಇದು ಮಾಡ್ಕೋಬೇಕು. ನಾವು ಶಾರ್ಟ್ ಮಾಡ್ಕೊಳ್ತಾ ಫ್ರೆಂಡ್ಸ್, ಅದೇ ಥರ ನಾವು ಅಥವಾ ತುಪ್ಪದಲ್ಲಿ ನೀವು ಸ್ವಲ್ಪ ಗೋ ಮೈದಾ ಹಿಟ್ಟು ಅಥವಾ ಗೋಧಿ ಹಿಟ್ಟು ಮಿಕ್ಸ್ ಮಾಡ್ಕೋಬೋದು. ಈಗ ಇದಾಯಿತು ನೋಡಿ, ಈ ಥರ ಇನ್ನೊಂದು ಸಲ. ಈಗ ಇದು ಈಗ ನಾನು ಮತ್ತೆ ನಾನೀಗ ಉದ್ದಕ್ಕಾಗಿ ಲಟ್ಸ್ಕೊಳ್ತೀನಿ. ಉದ್ದಕ್ಕಾಗಿ ಸ್ವಲ್ಪ ತೆಳ್ಳ, ಜಾಸ್ತಿ ತೆಳ್ಳಗಲ್ಲ ನೋಡಿ, ಇಷ್ಟೇ ಮಾಡಲಿಕ್ಕೆ. ನೋಡಿ, ಈಗ ನಾನು ಬರೀಕಾಗಿ ಕಟ್ ಮಾಡಿ ಎಷ್ಟು ನೋಡಿ ಚಿಪ್ಸ್ ಥರ ನಾನು ಕಟ್ ಹಾಕೊಳ್ತಾ ಹೋಗ್ತಾ ಇದ್ದೀನಿ ನೋಡಿ. ಎಲ್ಲವನ್ನು ನೀವು ಈ ಥರ ಕಟ್ ಮಾಡಿ ಮಾಡಿಟ್ಕೋಬೋದು, ಮತ್ತು ಒಂದೇ ಸಲ ನೀವು ಫ್ರೈ ಮಾಡ್ಬೋದು.
ನೋಡಿ, ನಿಮಗೆ ಎಷ್ಟು ಇನ್ನೂ ಬಾರೀಕ್ ಬೇಕಾದರೆ ಬಾರೀಕ್ ಮಾಡ್ಕೋಬೋದು. ನೋಡಿ ಈ ಥರ. ನೋಡಿ ನೋಡಿ ಫ್ರೆಂಡ್ಸ್, ಎಲ್ಲ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಕಪ್ಪಿಂದು ಎಷ್ಟೆಲ್ಲ ಆಗಿದೆ ಅಂತ ಈಗ ನಾನು ಯಾವ ಥರ ಫ್ರೈ ಮಾಡೋದಂತ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ಎಣ್ಣೆ ಕಾದು ಕಾಯ್ಲಿಕ್ಕೆ ಇಟ್ಕೊಂಡಿದ್ದೆ, ಎಣ್ಣೆ ಕಾದಿದೆ. ಈಗ ಒಂದೊಂದೇ ಮಾಡಿ ಇಟ್ಕೊಂಡಿದ್ದು ನನಗೆ ಹಾಕ್ತಾ ಇದ್ದೀನಿ. ಎಣ್ಣೆ ಕಾದಿದೆ. ನಾನು ಒಂದೇ ಸಲ ಹಾಕ್ಲಿಕ್ಕೆ ಹೋಗಲ್ಲ, ಯಾಕಂದರೆ ಒಂದು ಒಂದು ಅಂಟ್ಕೋಬಹುದು ಅಂತ ನಾನು ಒಂದೊಂದೇ ಹಾಕ್ತಾ ಇದ್ದೀನಿ. ನೋಡಿ ಈ ಥರ ಚಿಪ್ಸ್ ಥರ. ಇದು ಚಾಯಿಗೆ ನಮಗೆ ಸಂಜೆಗೆ ಸ್ನ್ಯಾಕ್ಸ್ ಒಟ್ಟು ತಿನ್ನಲಿಕ್ಕೆ ತುಂಬ ಟೇಸ್ಟ್ ಕೊಡ್ತದೆ. ಮಾಡಿ ಒಂದು ಬಾಟ್ಲಿಲಿ ತುಂಬಿಟ್ಕೋಬೋದು ನಾವು. ನೋಡಿ, ನಾನು ಒಂದೊಂದೇ ಹಾಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ನಾವು ಫ್ರೈ ಮಾಡ್ಕೋಬೇಕು ನಿಧಾನಾಗಿ. ನೋಡಿ ನೋಡಿ ಫ್ರೆಂಡ್ಸ್, ಗೋಲ್ಡನ್ ಕಲರ್ ಬಂದಿದೆ, ಕ್ರಿಸ್ಪಿಯಾಗಿ ಫ್ರೈ ಆಗಿದೆ. ಇನ್ನೊಂದು ಎರಡು ನಿಮಿಷ ಆಗಿದ್ರೆ ಸಾಕು. ನಿಮಗೆ ಎಷ್ಟು ಕ್ರಿಸ್ಪಿ ಬೇಕೋ ಅಷ್ಟು ನೀವು ಫ್ರೈ ಮಾಡ್ಕೋಬೋದು. ನಾನು ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ನಾನು ಫ್ರೈ ಮಾಡ್ಕೊಳ್ತೀನಿ. ನೋಡಿ, ಇಷ್ಟಾಗಿದ್ರೆ ಸಾಕು. ತೆಗೆದು ಒಂದು ಟಿಶ್ಯೂನಲ್ಲಿ ಅಥವಾ ಹಾಕಿಟ್ಕೊಳ್ತೀನಿ ನಾನು, ಯಾಕಂದರೆ ಟಿಶ್ಯೂನಲ್ಲಿ ಹಾಕಿದರೆ ಆಯಿಲ್ ಎಲ್ಲ ಹೋಗ್ತದೆ. ಎಲ್ಲ ಮಾಡಿ ಎಲ್ಲ ಮಾಡಿ ಸಿಗ್ತೀನಿ ಫ್ರೆಂಡ್. ನೋಡಿ ಫ್ರೆಂಡ್ಸ್, ಎಲ್ಲ ನಮ್ಕಿ ರವಾ ನಮ್ಕೀನ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನೋಡಿ, ಕ್ರಿಸ್ಪಿಯಾಗಿ ಬಂದಿದೆ ನೋಡಿ ಈ ಥರ. ಒಂದು ಚೂರು ಎಣ್ಣೆ ಗಿಣ್ಣೆ ಏನಿಲ್ಲ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಬೆಲ್ ಐಕಾನ್ ಮರಿಬೇಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಕ್ಕೋಣ. ಧನ್ಯವಾದಗಳು.